ಹ್ಞೂ ಇದು ಯಾರು ಹಿಂಗೆ ಕಟ್ಕೊಳಕ್ಕೆ ಹೇಳಿದ್ ನಿಂಗೆ? ಹಿಂಗೆ ಯಾಕೆ ಕಟ್ಟಿದ್ದು ಹಿಂಗೆ?
ಅಜ್ಜಿ.
ಆಯಿತು, ಅರ್ಧ ಓದ್ತೇನ. ಅದೆಂತ ಮಾಡೋದು? ಸೆಟ್ಟಿಂಗ್ಸಾ?
ಹಾ,
ಅಬ್ಬಾ, Massage.
ನೋಡು.
Hello guys, welcome back to my YouTube channel.
Channel ಈಗೆಲ್ಲ ಹಾಕಿದ್ದಲ್ಲ, ಅದು ಶುರು ಆಗು.
ಇವಾಗ ಹಾಕ್ತಾ ಇರುವಂಥ ವೀಡಿಯೋಸ್, ಇವಾಗ ಹಾಕ್ತಿರುವಂಥ ಕ್ಲಿಪ್ಪಿಂಗ್ಸ್ ಎಲ್ಲ ಆಲ್ಮೋಸ್ಟ್ ಒಂದು ಎರಡೂವರೆ ವರ್ಷ ಇದ್ದಾಗ ಮಾಡಿರುವಂಥ ಆ್ಯಕ್ಟಿವಿಟೀಸ್. ಅಂದರೆ ನಾನು ಒತ್ತಾಯ ಮಾಡಿಸಿ ಮಾಡಿಸಿಲ್ಲ, ನಾನೇನಾದ್ರು ಆ ಕೆಲಸಗಳು ಮಾಡ್ತಿರುವಾಗ ಅವಳೇ ಮಾಡ್ತೀನಿ ಮಾಡ್ತೀನಿ ಅಂತ ನನ್ನ ತಲೆ ತಿಂತಾ ಇದ್ದಾಗ ನಾನು ಆಯಿತು ಮಾಡು ಅಂತ ಬಿಟ್ಟಿದ್ದು. ಸೊ ಅವಳು ಆ ಥರ ಆ್ಯಕ್ಟಿವಿಟಿ ಮಾಡುವಾಗೆಲ್ಲ ನಾನು ವೀಡಿಯೋ ಮಾಡಿದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಅಯ್ಯಯ್ಯೋ, ಡ್ಯಾನ್ಸ್ ಮಾಡ್ತಾ ಪಾತ್ರೆ ತೊಳಿಬೇಕು ಅನ್ನೋದನ್ನು ನಮ್ಮ ವಿರಾಧ್ಯ ಅವರು ಹೇಳಿಕೊಟ್ಟಿದ್ದಾರೆ.
ಯಾರು ಯಾರು ಅಲ್ಲ ಏನ್
ಹಾಂ, ನೀನೇ ಹ್ಞೂ ಹಂಗೆ ಚೆಲ್ಲಡ ನೋರಿನ.
ಶುರು
ಅಯ್ಯೋ ದೇವ್ರೇ.
ಕುಚ್ಚ ಕುಚ್ಚ ಕುಚ್ಚು ಸೈಕಲ್ ಬಿದ್ದೆ.
ಹ್ಞೂ ಡ್ಯಾನ್ಸ್ ಮಾಡ್ತಾ ಖುಷಿಯಾಗಿ ಪಾತ್ರೆ ತೊಳಿಬೇಕು. ಹಾಂ, ಗಲೀಜು ಇದಲ್ಲ, ತೊಳೆ.
ಇದರ ಸ್ವಿಚ್ ಇದಲ್ಲ.
ಹಾಂ, ತೊಳೆ ಚಿಚ್ಚಿನ ತೆಗಿ.
ತೆಗೀತೆ ಇದು ಹುಚ್ಚಿನ ಕತ್ತೆ ಅಂತಿದು.
ಎಂತ ನೊರೆಯಾ?
ನೊರೆ.
ಹ್ಞೂ
ಇದಕ್ಕೆಲ್ಲ ನೊರೆ ಬೇಕಲ್ಲ, ಅದಕ್ಕೆ
ಹಾಂ, ಇಷ್ಟು ಕಷ್ಟ ಬೇಕಾ ಮರೈತಿ?
ಧನ್ಯವಾದ ನೋಡೋದು.
ಹ್ಞೂ, ಕ್ಲೀನ್ ಆತಾ?
ಆಗಲ್ಲ. ಇದ್ದು ಕೈ ತೊಳೆಯೋದು.
ಹ್ಞೂ, ನೆಕ್ಸ್ಟ್ ಏನು ಮಾಡೋದು?
ಚಿಪ್ಪ ಅಮ್ಮಂಗೆ ನೀರು.
ಹ್ಞೂ, ಎಂತ ಮಾಡ್ತಿದ್ದೀವಿ ರದ್ಯಾ?
ಮತ್ತೆ ಅದನ್ನು
ಹಾಂ, ನೆಕ್ಸ್ಟ್ ಸೋಪ್ ಹಾಕಿದ ಮೇಲೆ
ಹಿಂಗೆ.
ಹಾಂ ಕುಚ್ಚು ಕುಚ್ಚು ಮಾಡೋದಿಲ್ಲ, ಸೋಪ್ ಸೈಡಿಗಿಡು. ಹಾಂ, ಅಯ್ಯೋ, ನೆಕ್ಸ್ಟ್ ಎಂತ ಮಾಡೋದನ್ನ?
ಹಿಂಗೆ.
ಮುಳಿಸಿ ಹಿಂಡೋದು ಹೆಂಗೆ? ಅಯ್ಯೋ ದೇವ್ರೇ. ಆಯ್ತಾ, ಕ್ಲೀನ್ ಆಯ್ತಾ?
ಇಲ್ಲ ಇದ್ದು.
ಪುನಃ ಮಾಡೋದು ಇದನ್ನ?
ಇರು ತೊಳೆಯುತ್ತ ಅಂತ ಇದು ಹೂಸು.
ಅಲ್ಲ, ಒಣಗ್ಸೋದನ್ನ ಸರಿ.
ಹಾ.
ಮಣ್ಣೆಲ್ಲ ಹೋಯ್ತಾ ನೋಡು, ಚಟಿಲಿ ಮಣ್ಣು ಹೋಗಲ್ಲ.
ಇಲ್ಲ ಇದ್ದು.
ಸ್ವಲ್ಪ ಸೋಪೆಲ್ಲ ಇದೆ ನೋಡು, ಒಣಗ್ಸೋ ತೊಳೆ. ಆಯಿತು, ಅರ್ಧ ಓದ್ತೇನ ಚಡ್ಡಿ.
ಇಲ್ಲೇ.
ಹಾಂ, ಆಯಿತು. ಈಗ ಎಂತ ಮಾಡ್ತೇನೆ ನೆಕ್ಸ್ಟ್?
ಇದು
ಹಿಂಡೋದು ಹೆಂಗೆ? ಹಿಂಡೋದು ಹೆಂಗೆ?
ಹಿಂಗೆ.
ಹೆಂಗೆ ಹಿಂಡೋದು?
ಹ್ಞೂ ಬಟ್ಟೆ ರೆಡಿಯಾ?
ಹ್ಮ್.
ಹ್ಞೂ
ಅಮ್ಮ ಏನೇನು ಬರ್ತದೆ ಇದು ತಲೆ.
ಸಾಕು ಸಾಕು ಸಾಕಮ್ಮ. ಹ್ಞೂ ತಿಕ್ಕಬೇಡ ಅದನ್ನ, ಸ್ವಲ್ಪ ತಿಕ್ಕು. ಅದು ತಿಕ್ಕಲ್ಲ, ನಾನು ಮತ್ತೆ ಹೆಂಗೆ ಮಾಡ್ತಂತೆ. ಹಾಂ ತಿಕ್ಕು. ನಾಳೆ ಬಂತಾ? ಹಾಂ ಒಂದು ಕೊಟ್ಟರೆ ಅಲ್ಲ ಹತ್ರ. ಹಾಂ ಎಂತ ಆಯ್ತಾ?
ಇದು
ನಿಂಗೆ ಬೇಕಾ ಇದೆಲ್ಲ ಬೇಕಾ ನಿಂಗೆ? ಸಾಕು ಸಾಕು, ನಾವು ಆಯ್ತಾ?
ಇದು ಇದು ತಲೆ ಇದು.
ವಿರಾಧ್ಯ, ಇದು ಯಾರು ಹಿಂಗೆ ಕಟ್ಕೊಳಕ್ಕೆ ಹೇಳಿದ್ ನಿಂಗೆ? ಹಿಂಗೆ ಯಾಕೆ ಕಟ್ಟಿದ್ದು ನಂಗೆ?
ಅಜ್ಜಿ.
ಅಜ್ಜಿ ಹೇಳಿದ್ದ? ಸೀರೆ ಎಲ್ಲ ಕಟ್ಕತ್ವಲ್ಲ ಹಂಗೆ.
ಇದು ಚಂದಿ ಚಂದಿ ಇತ್ತು ಇದು.
ಅಯ್ಯೋ, ಎಂತ ಮಾಡ್ತಿದ್ದೀಯ ವಿರಾಧ್ಯ? ಐರನ್ ಮಾಡ್ತಾ ಇದೀಯಾ? ಯಾರು ಮಾಡ್ತಾ ಹಿಂಗೆ ಮನೇಲೆ?
ಅಮ್ಮ.
ಹಾಂ ಹಾಕು. ನಾನು ಹೆಂಗೆ ಮಾಡ್ತಾ ತೋರಿಸು, ಹೆಂಗೆ ಮಾಡ್ತಾ ಐರನ್ ತೋರಿಸು. ಓ, ಆ ಥರ ಐರನ್ ಮಾಡೋದಾ? ಆಯ್ತಾ ಐರನ್? ಆಯ್ತಾನೆ ಐರನ್ ಆಯ್ತಾನೆ?
ಇದಾಯ್ತು, ಇದಾಗಲ್ಲ. One two three one two.
Pant ಬಿಡ್ಸೋದು ಹೆಂಗೆ? ಹಾಂ, ಅದೆಂತ ಮಾಡೋದು?
ಚಿಚ್ಚಿ.
ಸೆಟ್ಟಿಂಗ್ಸಾ?
ಹಾ.
ಅಬ್ಬಾ,
ಹೌದು.
ಈ ಥರ ಸೆಟ್ಟಿಂಗ್ಸ್ ಮಾಡೋದಾ?
ಹಾ, ಅಮ್ಮ ಈ ಥರ ಸಸಿ ಮಾಡ್ತಿ.
ಐರನ್ ಆಯ್ತಾ ಈಗ?
ಹಾ, ಅದಾಗಲ್ಲೇ ಅದು ಮರ ಇತ್ತು.
ಐರನ್ ಆಯ್ತಾ?
ಸೊಳ್ಳೆ ಸೊಳ್ಳೆ ಹಿಂಗೆ ಆಗ್ತಾ ಇದೆ.
ಹ್ಞೂ ಓ, ಸುಳ್ಳು ಸುಳ್ಳು ಮಾಡೋದಾ?
ಹಾ.
ಯಾರು ಮಾಡ್ತಾ ಈ ಮನೇಲಿ ಹಿಂಗೆಲ್ಲ?
ಅಮ್ಮ.
ಇಲ್ಲಿ ಪ ಆಯಿಲ್ ಉಂಟು.
ಎಲ್ಲ ಅರ್ಸಿ ಆಯ್ತಾ?
ಇಲ್ಲ ಇಲ್ಲ.
ಕತ್ಲಾಗಂತ ಮುಖ.
ಅಮ್ಮ ಮತ್ತೆ ಸರಿ ಮಾಡಿ.
ಹ್ಞೂ ಹ್ಞೂ ಮ್ಯಾಟ್ ಹತ್ರ ಎಷ್ಟು ಧೂಳು.
ಹೌದು.
ಹ್ಞೂ ಹ್ಞೂ
Oh my God.
ತಾಗಿತಾ ಇಲ್ಲಲ್ಲ?
ಇಲ್ಲ.
ಹಾಂ, ಜಾಣ ಜಾಣ. ಅಲ್ವೇರ ಅದು ಎಂತ ವಿರದ್ಯ ಅದು?
ಶಾಪ್.
ಸೋಪಲ್ಲ, ಅಲ್ವೇರಾ?
ಅಲ್ಲೇರ.
ನಾ ಹಾಕ್ತೇನೆ, ನೀ ಹಾಕ್ತಿದ್ಯಾ?
ನಾನು ಹಾಕಿತ್ತು.
ಚೆನ್ನಾಗ್ತಾ?
ಚೆನ್ನಾಯ್ತು.
ಹೆಂಗೆ ಹಚ್ಚೋದು ತೋರ್ಸು.
ಹಿಂಗೆ ಚೆಂದ. ಹಿಂಗೆ.
ಹೆಂಗಾಗ್ತು? ಕೂಲ್ ಆಗ್ತಾ?
ಕೂಲಾಯ್ತು, ಚೆನ್ನಾಯ್ತು.
ವಾವ್, ನಿಂಗೆ ಇಷ್ಟ ಆಯ್ತಾ?
ಚಿತ್ತಾತು.
ಇಷ್ಟ ತೋರ್ಸು ಹೆಂಗೆ ನೋಡು.
ಚಿತ್ತಾತು. ಹಿಂಗೆ.
ಅಲ್ವೇರ ತೋರ್ಸು, ಕೈಲಿದ್ಯಾ? ತೋರ್ಸು.
ಇತ್ತು.
ಎಷ್ಟು ಪೀಸು?
ತುಂಬ ಬೀಸಿಟ್ಟು ಮೂರು ನಾಲ್ಕು.
ಓಹೋ, ಹಾಂ ಹಚ್ಚು ಹಚ್ಚು, ಒಂದು ಪೀಸ್ ಇಟ್ಕೊಂಡು ಹಚ್ಚು. ಅಮ್ಮ ಮಾಡೋದೆಲ್ಲ ನೋಡ್ಕೊಂಡು ಕಾಪಿ ಮಾಡ್ಕೋತಿಯಲ್ಲ. ಹೆಂಗೆ ಹಚ್ಬೇಕು ಅಲ್ವೇರ?
ಹಾ, ಹಿಂಗೆ ಇಚ್ಕೋಬೇಕು.
ಅಲ್ವೇರ ಹೆಂಗೆ ಹಚ್ಕೋಬೇಕು? ಹೆಂಗೆ ಹಚ್ಬೇಕು?
ಸೂಪರ್ ಆಗ್ತಾ ಮಸಾಜ್ ಮಸಾಜ್ ಯಾ ಹೆಂಗೆ ಗುಡ್ಸೋದು? ತೆಗಿಯೋದು ಹೆಂಗೆ? ಕಸ ಹೆಂಗೆ ತೆಗಿಯೋದು? ಮಗಿಯೋದು ಹೆಂಗದ್ನ? ಹಂಗ
ಹಂಗಲ್ಲ, ಕಸ ಬೇಕು.
ಅದು ಇದ್ದಿದ್ದು ಗುಡಿಸಿದೆ, ಇಲ್ಲೊಂದು ಕಸ.
ಮೀನು.
ಸಾಕು ವಿರಾಧ್ಯ, ಎಲ್ಲ ಸರಿ ಇದ್ದೀಗ ಹಾಕು. ಆ ಥರನಾ? ಮತ್ತೆ ಹಿಡಿಸುಡಿ ಅಂತಕ್ಕೆ? ಹಾಂ, ಹಿಡಿಸುಡಿ ಅಂತಕ್ಕೆ
ನಂಗೆ ಎಚ್ಚರಿ ಕಾಲಿ ಬೇಕು, ನಂಗೆ ಮಾಡಬೇಕು.
ಹೆಂಗೆ ಮಾಡಬೇಕು?
ಕ್ವಶನ್ ಬೇಕು.
ಅದರಲ್ಲೇ ಮಗಿಯಕ್ಕಪ್ಪ.
ಅವರೆಲ್ಲ ಮೂವಿ ಇದ್ದಿದ್ದು.
ಹಾಂ, ಎಲ್ಲ ಹಾಕ್ತದ್ನಾ?
ಕಸ ಕಸ.
ಕಸ ಎಲ್ಲ ಹಾಕೋದು ಹೊರಗಡೆಯಾ? ಬಿಸಿಲು ಡಸ್ಟ್ಬಿನ್ ಹಾಕ್ತೀಯಾ? ಅದೇ ಇಲ್ವಾ? ಇದು ಯಾರು ಕೊಟ್ಟಿದ್ದು ನಿಂಗೆ ಈ ಗುಲಾಬಿ? ಹಬ್ಬ
ಅನ್ನತ್ತೆ ಕೂತಿದ್ದು.
ಅಣ್ಣತ್ತಂದ್ರೆ ಯಾರು?
ಮಗ.
ಹಾಂ, ಶೀ ಜೀತಂದು ಅಜ್ಜಿ.
ಅಜ್ಜಿ.